Darshan ಕೇಸ್'ನಲ್ಲಿ ಸಿಎಂ ಅವರನ್ನ ಸುಮ್ಮನಾಗಿಸುತ್ತಾ ಆ ಒಂದು ವಿಡಿಯೋ ವಿಡಿಯೋ ಸುಮ್ಮನಾಗಿಸ್ಬಿಟ್ಟಿತ್ತ ಅಂತ ಅಂದ್ರೆ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ವಿಡಿಯೋವನ್ನ ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ತೋರಿಸಲಾಗಿತ್ತಂತೆ. ಕಮಿಷನರ್ ಬಿ ದಯಾನಂದ ಅವರೇನಿದ್ದಾರೆ ಈ ವಿಡಿಯೋವನ್ನ ತೋರಿಸಿದ್ರಂತೆ. ನೋಡಿ ಸರ್ ಯಾವ ರೇಂಜ್ ಹತ್ಯೆ ಮಾಡಿದ್ದಾರೆ ಅಂತ ತೋರಿಸಿದ್ರಂತೆ. ಆಗ ಸಿದ್ದರಾಮಯ್ಯನವರು ಕೂಡ ಸೈಲೆಂಟ್ ಆಗ್ಬಿಟ್ಟಿದ್ರಂತೆ, ಬೆಚ್ಚು ಬಿದ್ದಿದ್ರಂತೆ. ಅಸಲಿಗೆ ಸಿದ್ದರಾಮಯ್ಯನವರು ನೋಡಿದಂತ ಆ ವಿಡಿಯೋದಲ್ಲಿ ಏನಿತ್ತು ಹಾಗಾದ್ರೆ ಆ ರೀತಿ ಬೆಚ್ಚಿ ಬೀಳಿಸುವಂತದ್ದು? ಸಿಎಂ ಅವರನ್ನೇ ಸುಮ್ಮನಾಗಿಸಿದಂತಹ ಆ ವಿಡಿಯೋದಲ್ಲಿ ಇರೋದಾದ್ರೂ ಏನು ಅಂತ. ಈ ಹತ್ಯೆ ಎಲ್ಲ ಆದ ಬಳಿಕ ಒಂದಿಷ್ಟು ಪ್ರೆಷರ್ ಬರ್ತಾ ಇದೆ, ಹಾಗೆ ಹೀಗೆ ಅಂತ ಚರ್ಚೆ ಆಗ್ತಾ ಇತ್ತಲ್ಲ, ಈ ಸಂದರ್ಭದಲ್ಲಿ ಪೊಲೀಸ್ ಅವರು ಈ ತನಿಖೆಯನ್ನ ಸ್ಟ್ರಾಂಗ್ ಆಗಿ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಈ ವಿಡಿಯೋವನ್ನ ತೋರಿಸಿದ್ರಂತೆ. ನೋಡಿ ಸರ್, ಈ ಮಟ್ಟದಲ್ಲಿ ಈ ರೇಂಜ್ ಹತ್ಯೆ ಮಾಡಿದ್ದಾರಲ್ಲ, ಈ ಹತ್ಯೆ ಕೇಸನ್ನ ಮುಚ್ಚಾಕೋದಕ್ಕಾಗುತ್ತಾ? ನಾವ್ ಎಷ್ಟು ಸೀರಿಯಸ್ ಆಗಿ ವರ್ಕ್ ಮಾಡಿದ್ರು ಸಾಲದು ಅಂತ ಸಿದ್ದರಾಮಯ್ಯನವ್ರಿಗೆ ತೋರ್ಸಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರೇ ಕೇಳಿದ್ರಂತೆ, ಈತನೇನ್ ರಾಕ್ಷಸನೋ ಮನುಷ್ಯನೋ ಅಂತ ಪ್ರಶ್ನೆ ಮಾಡಿದ್ರಂತೆ. ಸಿಎಂ ಸಿದ್ದರಾಮಯ್ಯನವರು ನೋಡಿದಂತ ವಿಡಿಯೋದಲ್ಲಿ ಏನಿತ್ತು ಹಾಗಾದ್ರೆ? ಸಿಎಂ ವಿಡಿಯೋ ನೋಡಿದ್ದಾರೆ ಅಂತ ಹಿಂಟ್ ಕೊಟ್ಟಂತ ಜೆಡಿಎಸ್ ನ ಜಿ ಟಿ ಡಿ ಈಗ ಹಿಂಟ್ ಕೊಟ್ಟಿದ್ದಾರೆ. ಸಿಎಂ ಅವರೇ ಹೇಳಿಲ್ವಾ ನಾನು ವಿಡಿಯೋ ನೋಡಿದ್ದೀನಿ ಅಂತ ಅನ್ನುವಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಈ ಬಗ್ಗೆ ಜಿ ಟಿ ದೇವೇಗೌಡರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸಿಎಂ ವಿಡಿಯೋ ನೋಡಿನೇ ಸುಮ್ನಿರಿ ಅಂತ ಹೇಳಿದ್ರು ಅಂತ ಜಿ ಟಿ ದೇವೇಗೌಡರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರ, ಪೊಲೀಸ್ ಅಧಿಕಾರಿಗಳು ಎಸ್ ಐ ಟಿ ತನಿಖೆ ಬಹಳ ಸಮರ್ಥ ಮಾಡ್ತಿದ್ದಾರೆ. ಪೊಲೀಸ್ ಬಗ್ಗೆ ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ತನಿಖೆಯಿಂದ ಆ ಇಲಾಖೆ ಇಲಾಖೆ ಮೇಲೆನೆ ಒಂದು ನಂಬಿಕೆ ಬರ್ತಾ ಇದೆ. ಪೊಲೀಸ್ ಇಲಾಖೆ ಮೇಲೆ, ಅಧಿಕಾರಿಗಳ ಮೇಲೆ, ಯಾರು ಮಾಡ್ತಿದ್ದಾರೆ ಅವ್ರ ಮೇಲೆ ಒಂದು ನಂಬಿಕೆ ಬರ್ತಾ ಇದೆ ಜನಕ್ಕೆ, ಸಾರ್ವಜನಿಕರಿಗೆ. ನಿನ್ನೆ ತಾನೇ ಕ್ಯಾಬಿನೆಟ್ ಅಲ್ಲಿ ಮುಖ್ಯಮಂತ್ರಿ ಅವ್ರ ಪರವಾಗಿ ಯಾರು ಕೂಡ ಮಾತಾಡಕೂಡದು, ಯಾರು ಕೂಡ ಬೆಂಬಲ ಕೊಡಕೂಡದು, ನನಗೂ ಹೇಳಕೂಡದು ಅಂತಕ್ಕಂಥದನ್ನ ಕಠಿಣವಾಗಿ ಮುಖ್ಯಮಂತ್ರಿಗಳೇ ಹೇಳಿರೋದ್ರಿಂದ ನಾನು ಮಾತಾಡೋದು ಏನಿದೆ ಅದರಲ್ಲಿ ನೀವು ನೋಡಿದಿರಿ.